ಚಿರಂಟಿ ಎನ್ನುವ ಶಬ್ದಕ್ಕೆ ನಾವು ಭಕ್ತೆಯರು ಅಂತ ಅನ್ನುವ ಅರ್ಥದ ತನಕ ಚಿಂತನೆ ಮಾಡಿದ್ದೇವೆ. ಆ ಶಬ್ದದ ನಿಜವಾದ ಅರ್ಥ ಕೋಶದಲ್ಲೇ ಹೇಳಿರುವಂತಹ ಅರ್ಥ ಏನು ಅಂತಂದರೆ, ಮೇಲಿಂದ ಮೇಲೆ ತವರು ಮನೆಗೆ ಹೋಗುವ ಹೆಣ್ಣು ಅನ್ನುವ ಅರ್ಥವನ್ನು ಕೋಶಕಾರರು ಹೇಳ್ತಾರೆ. ಅದೇ ಅರ್ಥವನ್ನು ಆಲೋಚನೆ ಮಾಡುವಾಗಲೂ ಕೂಡ ಚಿರಂಟಿ ಜನ ಸೇವಿತ ಅಂತಂದರೆ ಯಾವ ಹೆಣ್ಣು ಮೇಲಿಂದ ಮೇಲೆ ತವರು ಮನೆಗೆ ಹೋಗ್ತಾಳೆ, ಯಾಕೆ ಹೋಗ್ತಾಳೆ? ಗಂಡನ ಮನೆಯಲ್ಲಿ ಏನಾದರೂ ಉಪದ್ರವಗಳಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ತವರು ಮನೆಯಲ್ಲಿ ಇದ್ದ ನೆಮ್ಮದಿ ಗಂಡನ ಮನೆಯಲ್ಲಿ ಸಿಗ್ತಾ ಇಲ್ಲ ಅಂತಾದರೆ ಮೇಲಿಂದ ಮೇಲೆ ತವರು ಮನೆಗೆ ಅವಳು ಹೋಗ್ತಾಳೆ. ಅವಳು ಇಂತಹ ಹೆಂಗಸರು ಕೂಡ ಬಂದು ರಾಯರ ಸೇವೆಯನ್ನು ಮಾಡಿ ಅವರು ತನ್ನ ಗಂಡನ ಮನೆಯಲ್ಲಿಯೂ ಕೂಡ ಸುಖವನ್ನು ಪಡೆದುಕೊಳ್ತಾ ಇದ್ದಾರೆ, ನೆಮ್ಮದಿಯನ್ನು ಪಡೀತಾರೆ ಅಂತನ್ನೋ ಅಭಿಪ್ರಾಯದಲ್ಲಿಯೂ ಕೂಡ ಈ ಪದವನ್ನು ಕೃಷ್ಣಾವಧೂತರು ಬಳಸಿದ್ದಾರೆ ಅಂತ ನಾವು ಭಾವಿಸಬಹುದಾಗಿದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂತಮಾಶ್ರಯೇ. ಈ ವಾಹಿನಿಯಿಂದ ನಡೀತಾ ಇರುವ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಸಜ್ಜನ ಸ್ತೋಮಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ರಾಘವೇಂದ್ರ ಗುರು ಸಾರ್ವಭೌಮರ ಮಂಗಲ ಚರಿತೆಯನ್ನು ಸಾವಿರ ನಾಮಗಳಿಂದ ರಾಯರ ಅಚ್ಛಿನ್ನ ಭಕ್ತರಾಗಿರುವ ಕೃಷ್ಣಾವಧೂತರು ಕೊಂಡಾಡಿದ್ದಾರೆ. ಆ ನಾಮಗಳಲ್ಲಿ
ಓಂ ಚಿರಂಟೀ ಜನಸೇವಿತಾಯ ನಮಃ.
ಕೃಷ್ಣಾವಧೂತರು ರಾಯರನ್ನು ಕೊಂಡಾಡ್ತಾ ಇದ್ದಾರೆ. ಚಿರಂಟಿ ಜನ ಸೇವಿತ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ಚಿರಂಟಿ ಅನ್ನೋದು ಒಂದು ಹೊಸದಾಗಿರುವ ಶಬ್ದ. ಚಿರಂ ಟಿ, ಟಿ ಅಂದರೆ ಅಟ, ಅಟ ಗತೌ ಅಂತನ್ನುವ ಧಾತು. ಅಟಗತೌ ಅನ್ನುವ ಧಾತುವಿನಿಂದ ಚಿರಂ ಅನ್ನುವ ಶಬ್ದದ ಜೊತೆಯಲ್ಲಿ ಸೇರಿದಾಗ ಸ್ತ್ರೀಲಿಂಗದ ಅರ್ಥವನ್ನು ಕೊಡ್ತಾ ಈ ಶಬ್ದ ನಿಷ್ಪನ್ನವಾಗಿದೆ, ಚಿರಂಟಿ ಅನ್ನುವ ಶಬ್ದ. ಏನರ್ಥ? ಬಹುಕಾಲ ಸಂಚರಿಸುವವಳು ಅಂತನ್ನುವ ಅರ್ಥ. ಕೋಶದಲ್ಲಿ ನೋಡುವಾಗ ಚಿರಂಟಿ ಅನ್ನುವ ಶಬ್ದಕ್ಕೆ ಏನರ್ಥವನ್ನು ಹೇಳ್ತಾರೆ? ಯಾರು ಮೇಲಿಂದ ಮೇಲೆ ಅತ್ತೆ ಮನೆಯಿಂದ ಗಂಡನ ಮನೆಯಿಂದ ತವರು ಮನೆಗೆ ಸಂಚರಿಸ್ತಾ ಇರ್ತಾಳೋ ಅಂತಹ ಹೆಣ್ಣು ಅಂತ ಹೇಳ್ತಾರೆ. ದೀರ್ಘ ಆ ಸಂಸ್ಕೃತದಲ್ಲಿ ಪ್ರತಿಯೊಂದು ಶಬ್ದಕ್ಕೂ ಕೂಡ ಆ ಒಂದು ಅದರದ್ದೇ ಆದ ಅರ್ಥ ಇದೆ. ಆ ಅರ್ಥ ಅನ್ವರ್ಥವೂ ಆಗಿರುತ್ತೆ, ಆ ಶಬ್ದ ಅನ್ವರ್ಥವೂ ಆಗಿರುತ್ತೆ. ಶಬ್ದಕ್ಕೆ ಏನು ಅರ್ಥ ಇರ್ತದೆ, ಆ ಶಬ್ದ ಪದಗಳಿಗೆ ಅಲ್ಲಿ ಅದನ್ನು ಒಡೆದಾಗ, ಪ್ರಕೃತಿ ಪ್ರತ್ಯಯಗಳನ್ನು ಒಡೆದು ನೋಡಿದಾಗ ಆ ಅರ್ಥ ಸಿಗತ್ತೆ. ಹಾಗೆ ಒಂದು ವಿಶೇಷ ವ್ಯಕ್ತಿಯನ್ನು, ಎಂತಹ ವ್ಯಕ್ತಿ ಅಂದರೆ ಮೇಲಿಂದ ಮೇಲೆ ತವರು ಮನೆಗೆ ಹೋಗುವಂತಹ ಹೆಣ್ಣನ್ನು ಚಿರಂಟಿ ಚಿರಂಟಿ ಎಂಬುದಾಗಿ ಸಂಸ್ಕೃತದಲ್ಲಿ ಕರೀತಾರೆ. ಈ ಸ್ವಲ್ಪ ಅದಕ್ಕಿಂತ ವ್ಯಾಪಕವಾದ ಅರ್ಥವನ್ನು ನಾವು ಆಲೋಚನೆ ಮಾಡುವಾಗ ಚಿರಂಟಿ ಅಂದರೆ ಬಹುಕಾಲ ಸಂಚರಿಸುವವಳು, ದೀರ್ಘಕಾಲ ನಿರಂತರ ಸಂಚಾರ ಇರುವಂತಹ ಹೆಣ್ಣು ಅನ್ನುವ ಅರ್ಥವನ್ನು ಚಿರಂಟಿ ಅನ್ನುವ ಶಬ್ದ ಕೊಡತ್ತೆ. ಆ ರೀತಿ ನೋಡ್ಲಿಕ್ಕೆ ಹೋದರೆ ಮನೆ ಮನೆಗೆ ಕೆಲಸಕ್ಕೆ ಅಂತ ಹೋಗುವಂತಹ ಹೆಂಗಸರನ್ನು ಚಿರಂಟಿ ಅಂತ ಕರಿಬಹುದು. ಕೆಲಸಕ್ಕೆ ಅಂತ ಆ ಕಡೆ ಈ ಕಡೆ ಓಡಾಡುವಂಥವರನ್ನು ಚಿರಂಟಿ ಅಂತ ಕರಿಬಹುದು. ಹೀಗೆ ವ್ಯಾಪಕವಾದ ಅರ್ಥವನ್ನು ಅದರಿಂದ ನಾವು ಆಲೋಚನೆ ಮಾಡಲಿಕ್ಕಾಗತ್ತೆ. ಚಿರಂಟಿ ಜನ ಅಂತಂದರೆ ಸೇವಕಿಯರಾದ ಜನ, ಅಂತಹ ಜನರಿಂದ ಸೇವಿತರು, ದಾಸಿ ಜನರಿಂದ ಸೇವಿತರು ಅಂತನ್ನುವ ಅರ್ಥವನ್ನು ಕೊನೆಯಲ್ಲಿ ನೋಡುವಾಗ ದಾಸಿ ಜನರಿಂದ ಸೇವಿತರು ಅನ್ನುವ ಅರ್ಥವನ್ನು ನಾವು ಈ ಪದದಿಂದ ಆಲೋಚಿಸಬಹುದು. ರಾಯರು ಚಿರಂಟಿ ಜನ ಸೇವಿತ, ದಾಸಿಯರಿಂದ ಸೇವಿತ, ಅಂದರೆ ಸ್ತ್ರೀಯರಿಂದ, ಅನೇಕ ಸ್ತ್ರೀಯರಿಂದ ಸೇವಿತರು. ಸನ್ಯಾಸಿಗಳಾದ ರಾಯರು ಅನೇಕ ಸ್ತ್ರೀಯರಿಂದ ಸೇವಿತರು ಅನ್ನೋದು ಅವರ ಮಹಿಮೆ. ಇದು ಹೇಗೆ ಮಹಿಮೆ ಆಗ್ಲಿಕ್ಕೆ ಸಾಧ್ಯ? ಒಬ್ಬ ಸನ್ಯಾಸಿಯನ್ನು ಅನೇಕ ಸ್ತ್ರೀಯರಿಂದ ಸೇವಿತ ಅಂತ ಹೇಳಿದರೆ ಅದು ಅವರ ದೋಷ ಆಗೋದಿಲ್ವ? ಅದಕ್ಕೆ ಆ ಪದವನ್ನು ಬಳಸುವಾಗ ಕೃಷ್ಣಾವಧೂತರು ದಾಸಿ ಎನ್ನುವ ಅರ್ಥವನ್ನು ಕೊಡುವ ಪದವನ್ನು ಬಳಸಿದ್ದಾರೆ. ಕೇವಲ ಸ್ತ್ರೀ ಜನರಿಂದ ಸೇವಿತ ಅಂತನ್ನುವ ಪದವನ್ನು ಆಡಿದರೆ ದೋಷದ ಅರ್ಥ ಚಿಂತನೆ ಮಾಡಲಿಕ್ಕೆ ಅವಕಾಶ ಇದೆ. ಒಬ್ಬ ಸನ್ಯಾಸಿಗಳು ದಾ ಸ್ತ್ರೀ ಜನರಿಂದ ಸೇವಿತ ಅಂತಂದರೆ ಯಾಕೆ ಸ್ತ್ರೀಯರು ಅವರ ಸೇವೆಗೆ ಬರುತ್ತಾರೆ ಅಂದರೆ ಏನೋ ಅವರಲ್ಲಿ ದುರ್ಭಾವನೆಗಳಿವೆ ಅನ್ನುವ ಭಾವನೆ ನಮಗೆ ಮೂಡೋದಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ ದಾಸಿ ಜನರಿಂದ ಸೇವಿತರು ಅಂತನ್ನುವ ಪದವನ್ನು ಬಳಸ್ತಾ ಇದ್ದಾರೆ. ಭಕ್ತ ಸ್ತ್ರೀ ಜನರು ಅಂತನ್ನುವ ಅರ್ಥವನ್ನು ಅದು ಕೊಡುತ್ತೆ. ರಾಯರ ಬಳಿಗೆ ಎಂತಹ ಸ್ತ್ರೀಯರು ಬರುತ್ತಾರೆ? ಶುದ್ಧ ಮನಸ್ಸಿನ ಸ್ತ್ರೀಯರು ಬರುತ್ತಾರೆ. ಯಾವುದಕ್ಕೋಸ್ಕರ ಬರುತ್ತಾರೆ? ಸೇವೆಗೋಸ್ಕರ ಬರುತ್ತಾರೆ. ಅನೇಕ ಸ್ತ್ರೀಯರು ಬಂದು ರಾಯರ ಸೇವೆಯನ್ನು ಮಾಡುತ್ತಾರೆ. ಅಂದರೆ ರಾಯರು ಕೇವಲ ಪುರುಷರಿಗೆ ಮಾತ್ರ ಮೀಸಲಾಗಿಲ್ಲ. ನಾವು ಹಿಂದೆ ಒಂದು ಅರ್ಥವನ್ನು ಚಿಂತನೆ ಮಾಡಿದ್ದೇವೆ. ಕೆಲವು ವರ್ಗದ ಜನರಿಗೆ ರಾಯರು ಸೇ ಸೀಮಿತರಾಗಿಲ್ಲ. ಯಾರೋ ಬ್ರಾಹ್ಮಣರಾದವರು, ಕೆಲವರು ವಿದ್ವಾಂಸರಾದವರು, ಅವರಿಗೆ ಮಾತ್ರ ರಾಯರು ಮೀಸಲು ಅಲ್ಲ. ರಾಯರ ಬಳಿಗೆ ಎಲ್ಲರೂ ಬರುತ್ತಾರೆ, ಎಲ್ಲ ಭಕ್ತರು ಬರುತ್ತಾರೆ, ಎಲ್ಲ ವರ್ಗದ ಜನರು, ಎಲ್ಲ ರೀತಿಯ ಜನರೂ ಕೂಡ ರಾಯರ ಬಳಿಗೆ ಬರುತ್ತಾರೆ. ಹಾಗೆ ಸ್ತ್ರೀ ಜನರೂ ಕೂಡ ರಾಯರ ಬಳಿಗೆ ಬರುತ್ತಾರೆ ಅನ್ನುವ ಮಾತನ್ನು ಇಲ್ಲಿ ಕೃಷ್ಣಾವಧೂತರು ಹೇಳ್ತಾ ಇದ್ದಾರೆ. ಸ್ತ್ರೀ ಜನರು ಬಂದು ರಾಯರ ಸೇವೆಯನ್ನು ಮಾಡ್ತಾರೆ.
ಸ್ತ್ರೀ ಜನರು ಬಂದು ಸೇವೆಯನ್ನು ಮಾಡಿದರೂ ರಾಯರ ಮನಸ್ಸು ವಿಚಲಿತ ಆಗಲ್ಲ. ಅವರು ಬಂದು ಸೇವೆಯನ್ನು ಮಾಡಿ ಅವರು ರಾಯರ ಅನುಗ್ರಹವನ್ನು ಪಡೆದುಕೊಳ್ತಾ ಇದ್ದಾರೆ. ಹೇಗೆ ಪುರುಷರು ರಾಯರ ಸೇವೆಯನ್ನು ಮಾಡಿ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ, ಇಷ್ಟಾರ್ಥಗಳನ್ನು ಪಡೆದುಕೊಳ್ಳುತ್ತಾ ಇದ್ದಾರೆ, ಹಾಗೆ ಅನೇಕ ಜನ ಸ್ತ್ರೀಯರು ಬರ್ತಾರೆ, ರಾಯರ ಬಳಿಗೆ ಬಂದು ಸೇವೆಯನ್ನು ಮಾಡ್ತಾರೆ. ಸೇವೆಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರಾದಿಗಳನ್ನು ಮಾಡೋದಾಗಲಿ, ಅವರ ಪೂಜೆಗೆ ಬಳಸುವ ಪಾತ್ರೆಗಳನ್ನು ಶುದ್ಧಗೊಳಿಸುವ ರೀತಿಯಲ್ಲಾಗಲಿ, ಆ ರಾಯರ ವೃಂದಾವನದ ಸನ್ನಿಧಾನವನ್ನು ಶುದ್ಧಗೊಳಿಸೋದು, ಕಸಗುಳಿಸಿ ಒರೆಸಿ ಶುದ್ಧ ಮಾಡುವಂಥದ್ದಾಗಲಿ, ಅಥವಾ ರಾಯರ ವೃಂದಾವನದ ಸನ್ನಿಧಾನದಲ್ಲಿ ರಾಯರ ಪ್ರಸಾದವನ್ನು ಸ್ವೀಕರಿಸಿದ ಅತಿಥಿಗಳ ಭಕ್ತರ ಎಲೆಗಳನ್ನು ಸಾರಿಸಿ ಗುಡಿಸಿ ಅದರಿಂದ ಸೇವೆಯನ್ನು ಮಾಡೋದಾಗಲಿ, ಅಥವಾ ರಾಯರ ನೈವೇದ್ಯಕ್ಕೆ ಸಮರ್ಪಣೆಗೆ ಅಂತ ಸಿದ್ಧಪಡಿಸುವ ಪಾಕಕ್ಕೆ ಸೇವೆಯನ್ನು ಸಲ್ಲಿಸೋದು, ತರಕಾರಿಯನ್ನು ಹೆಚ್ಚೋದು ಅಥವಾ ಅಡಿಗೆಯನ್ನು ಮಾಡೋದು, ಈ ರೀತಿಯಾದಂತಹ ಸೇವೆ ಆಗಿರಬಹುದು. ಹೀಗೆ ಅನೇಕ ರೀತಿಯಲ್ಲಿ ರಾಯರ ವೃಂದಾವನದ ಸನ್ನಿಧಾನದಲ್ಲಿ ಅಲ್ಲಿ ಹೊಸ್ತಿಲಲ್ಲಿ ರಂಗೋಲಿಯನ್ನು ಬರೆಯೋದು, ಅಂಗಳದಲ್ಲಿ ವಿಸ್ತೃತವಾದ ರಂಗೋಲಿಗಳನ್ನು ಬರೆಯುವಂಥದ್ದು, ಈ ರೀತಿಯಲ್ಲಿ ಸೇವೆ ಆಗಿರಬಹುದು. ಹೀಗೆ ಅನೇಕ ರೀತಿಯ ಸೇವೆಗಳನ್ನು ಮಾಡಿ ರಾಯರಿಂದ ಅನುಗ್ರಹವನ್ನು ಪಡೆಯೋದಿದೆ. ವೃಂದಾವನ ಸನ್ನಿಧಾನಕ್ಕೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರಾದಿಗಳನ್ನು ಅನೇಕ ಸ್ತ್ರೀಯರು ಮಾಡ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಮಾಡಿ ಅವರು ಅನುಗ್ರಹವನ್ನು ಪಡೀತಾ ಇದ್ದಾರೆ. ಸಂತಾನ ಅಪೇಕ್ಷೆಗಳು, ಒಳ್ಳೆಯ ವರನನ್ನು ಅಪೇಕ್ಷಿಸುವ ಕನ್ಯಾಮಣಿಗಳು, ಅದೇ ರೀತಿಯಲ್ಲಿ ಆ ಸಾಲ ಕಳೆದುಕೊಳ್ಳಬೇಕು ಅಂತ ಅಪೇಕ್ಷೆಯಲ್ಲಿ ಇರುವಂಥವರು, ಸಂಸಾರದಲ್ಲಿ ಬೆಂದು ನೊಂದು ಬಂದಿರುವಂತಹ ಸ್ತ್ರೀಯರು, ಏನೋ ಗಂಡನ ಕಿರುಕುಳ, ಅತ್ತೆ ಮನೆಯಲ್ಲಿ ತೊಂದರೆಗಳು, ಈ ರೀತಿಯ ಅನೇಕ ಸಾಂಸಾರಿಕ ತಾಪತ್ರಯಗಳು, ಆ ತಾಪತ್ರಯಗಳನ್ನು ಪರಿಹರಿಸಿಕೊಳ್ಳೋದಕ್ಕೋಸ್ಕರ ಬರುವಂಥವರು, ಅಥವಾ ಮಗನಿಗೆ ಉದ್ಯೋಗ ಆಗಬೇಕು, ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅಂತನ್ನೋ ಭಾವನೆಗಳಿಂದ ಹೀಗೆ ಐಹಿಕ ಅಪೇಕ್ಷೆಗಳನ್ನು ಇಟ್ಟುಕೊಂಡು, ಅದೇ ರೀತಿಯಲ್ಲಿ ಕೆಲವು ಸ್ತ್ರೀಯರು ಜ್ಞಾನಪ್ರಾಪ್ತಿಯಾಗಬೇಕು, ರಾಯರ ವಿಶೇಷ ಅನುಗ್ರಹ ಆಗಿ ನಾವು ಪರಲೋಕದ ಸಾಧನೆಯನ್ನು ಮಾಡಿಕೊಳ್ಳಬೇಕು ಅಂತನ್ನುವ ಪಾರತ್ರಿಕ ಚಿಂತನೆಯಲ್ಲಿ ಬರುವಂಥವರು, ಹೀಗೆ ಅವರು ಸೇವೆಯನ್ನು ಮಾಡಿ ರಾಯರಿಂದ ಅನುಗ್ರಹವನ್ನು ಪಡೀತಾ ಇದ್ದಾರೆ ಅನ್ನೋದು ರಾಯರ ಮಹಾಮಹಿಮೆ. ಹೀಗಾಗಿ ರಾಯರನ್ನು ಚಿರಂಟಿ ಜನ ಸೇವಿತ ಎಂಬುದಾಗಿ ಕರೀತಾ ಇದ್ದಾರೆ. ಸ್ತ್ರೀಯರು, ಅನೇಕ ಜನ ದಾಸಿಯರು ಅಂದರೆ ಭಕ್ತೆಯರು, ಅವರು ಬಂದು ರಾಯರ ಸೇವೆಯನ್ನು ಮಾಡಿ ವಿಶೇಷವಾದ ಅನುಗ್ರಹವನ್ನು ಪಡೀತಾ ಇದ್ದಾರೆ ಅನ್ನೋದು ರಾಯರ ಮಹಾಮಹಿಮೆ. ಅವರು ತುಂಬ ಮೀಸಲಾಗಿಲ್ಲ, ಎಲ್ಲ ಭಕ್ತರಿಗೂ ಕೂಡ ಅನುಗ್ರಹವನ್ನು ಮಾಡುವಂತಹ ವಿಶಾಲ ಹೃದಯದ ಮಹಾನುಭಾವರು, ಮಹಾಗುರುಗಳು ರಾಯರು. ಅವರು ಎಲ್ಲರಿಗೂ ಕೂಡ ಅನುಗ್ರಹಿಸ್ತಾ ಇದ್ದಾರೆ. ಹೀಗೆ ಅವರ ಬಳಿಯಲ್ಲಿ ಬಂದು ಸೇವೆಯನ್ನು ಮಾಡಿ ಅನೇಕರು ಇಷ್ಟಾರ್ಥಗಳನ್ನು ಪಡೆದುಕೊಳ್ಳುತ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯದಲ್ಲಿ ಚಿರಂಟಿ ಜನ ಸೇವಿತಾಯ ನಮಃ. ಇನ್ನೊಂದು ಚಿರಂಟಿ ಎನ್ನುವ ಶಬ್ದಕ್ಕೆ ನಾವು ಭಕ್ತೆಯರು ಅಂತ ಅನ್ನುವ ಅರ್ಥದ ತನಕ ಚಿಂತನೆ ಮಾಡಿದ್ದೇವೆ. ಆ ಶಬ್ದದ ನಿಜವಾದ ಅರ್ಥ ಕೋಶದಲ್ಲಿ ಹೇಳಿರುವಂತಹ ಅರ್ಥ ಏನು ಅಂತಂದರೆ, ಮೇಲಿಂದ ಮೇಲೆ ತವರು ಮನೆಗೆ ಹೋಗುವ ಹೆಣ್ಣು ಅನ್ನುವ ಅರ್ಥವನ್ನು ಕೋಶಕಾರರು ಹೇಳ್ತಾರೆ. ಅದೇ ಅರ್ಥವನ್ನು ಆಲೋಚನೆ ಮಾಡುವಾಗಲೂ ಕೂಡ ಚಿರಂಟಿ ಜನ ಸೇವಿತ ಅಂತಂದರೆ ಯಾವ ಹೆಣ್ಣು ಮೇಲಿಂದ ಮೇಲೆ ತವರು ಮನೆಗೆ ಹೋಗ್ತಾಳೆ, ಯಾಕೆ ಹೋಗ್ತಾಳೆ? ಗಂಡನ ಮನೆಯಲ್ಲಿ ಏನಾದರೂ ಉಪದ್ರವಗಳಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ತವರು ಮನೆಯಲ್ಲಿ ಇದ್ದ ನೆಮ್ಮದಿ ಗಂಡನ ಮನೆಯಲ್ಲಿ ಸಿಗ್ತಾ ಇಲ್ಲ ಅಂತಾದರೆ ಮೇಲಿಂದ ಮೇಲೆ ತವರು ಮನೆಗೆ ಅವಳು ಹೋಗ್ತಾಳೆ. ಅವಳು ಇಂತಹ ಹೆಂಗಸರು ಕೂಡ ಬಂದು ರಾಯರ ಸೇವೆಯನ್ನು ಮಾಡಿ ಅವರು ತನ್ನ ಗಂಡನ ಮನೆಯಲ್ಲಿಯೂ ಕೂಡ ಸುಖವನ್ನು ಪಡೆದುಕೊಳ್ತಾ ಇದ್ದಾರೆ, ನೆಮ್ಮದಿಯನ್ನು ಪಡೀತಾರೆ ಅಂತನ್ನೋ ಅಭಿಪ್ರಾಯದಲ್ಲಿಯೂ ಕೂಡ ಈ ಪದವನ್ನು ಕೃಷ್ಣಾವಧೂತರು ಬಳಸಿದ್ದಾರೆ ಅಂತ ನಾವು ಭಾವಿಸಬಹುದಾಗಿದೆ. ಹೀಗೆ ಅನೇಕ ಅರ್ಥದಲ್ಲಿ ಈ ಪದವನ್ನು ಕೃಷ್ಣಾವಧೂತರು ಬಳಸಿದ್ದಾರೆ. ಅಂತಹ ರಾಯರ ಮಹಿಮೆ ಚಿರಂಟಿ ಜನ ಸೇವಿತ. ಅವರು ರಾಯರು, ಅಂಥವರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಈ ನಾಮದ ಅರ್ಥಚಿಂತನೆಯನ್ನು ಅರ್ಪಿಸೋಣ. ಮುಂದಿನ ನಾಮದ ಅರ್ಥಚಿಂತನೆಯನ್ನು ಮುಂದೆ ಮಾಡೋಣ ಅಂತ ಹೇಳ್ತಾ ಶ್ರೀ ಗುರು ಮಧ್ವೇಶ ಅರ್ಪಣಮಸ್ತು.